ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, ಬೇಕೇ ಬೇಕು. ಸಾಕು, ಬರ್ರಿ ಎಲ್ಲರೂ ಕೂಡಿ ಮನವಿ ಕೊಡು. ನಾನು ಒಬ್ಬ ಬೇಡ, ಎಲ್ಲರೂ ಬರ್ರಿ, ಎಲ್ಲ ಬರ್ರಿ, ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ನಮ್ಮ ಭೂಮಿ ನಮ್ಮ ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಜವಾಬ್ದಾರಿ ನೀವು ಮಾಡಬೇಕು. ಇಲ್ಲೇ ನನ್ನ ಆಸ್ತಿ ಇಲ್ಲ, ಇಲ್ಲಿ ನಮ್ಮ ಸಂಘಟನೆದವ್ರದ್ದು ಯಾರ್ದು ಆಸ್ತಿ ಇಲ್ಲ. ನಾವು ಬಂದಿರೋದು ಯಾಕಂದ್ರ ನಮ್ಮ ಜನಗಳಿಗೆ ಏನ್ ನಿಮ್ಮ ಮನೆಯಿಂದ ಕೊಡಬೇಡ್ರಿ, ಸರ್ಕಾರದಿಂದ ಬಂದಿರುವಂತ ಜಾಗ ಕೊಡ್ರಿ ಅಂತ ಕೇಳತ್ತಿರು, ಏನ್ ಅವ್ರ ಮನೆಗಳು ಕೇಳತ್ತೀರಿ ನೀವು? ಯಾರು ಕೊಟ್ಟಿದ್ ಕೇಳತ್ತೀರಿ? ಹೌದು, ನಮಗ್ ಸರ್ಕಾರ ಕೊಟ್ಟೈತಿ, ದಯಮಾಡಿ ನಿಮ್ ಕೈ ಮುಗಿತು, ಇನ್ನ ಜಾಗ ಕೊಡ್ಬೇಕ್ರಿ ಸಾಹೇಬ್ರೆ. ವಿಷಯ ಏನಂದ್ರ ಮನವಿ ಓದ್ತೀನಿ ನಾನು. ಮಾನ್ಯ ತಹಸೀಲ್ದಾರರು ಚಿಕ್ಕೋಡಿ ಇವರ ಮೂಲಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜಮೀನು ಸಂಖ್ಯೆ 66/1 ಇವುಗಳಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತ ಕರ್ನಾಟಕ ಸರ್ಕಾರದವರು ದಿನಾಂಕ 18/10/2005ರಂದು 180 ಜನರಿಂದ 200 ಜನರಿಗೆ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿಯಲ್ಲಿ ಸರ್ಕಾರ ಆದೇಶ ಸಂಖ್ಯೆ ಗ್ರಾಪ 5.
ಇಲ್ಲ, ನಾವು ಜನರೆಲ್ಲ ಕಳ್ಕೊಂಡ್ ಕಿಲಿ ಹಾಕಕ್ ಬಂದಿಲ್ರಿ ಪಂಚಾಯತಿಗೆ. 2-3 ಸರ್ತಿ ಬೇಡ್ರಿ. ಏನತ್ತಾರೋ, ನಾವು ಅರ್ಜಿ ಕೊಟ್ಟಿದ್ದೆವು, ಮ್ಯಾಲಿಂದ ಇನ್ನ ಬಂದಿಲ್ಲ, ಬಂದಿರ್ತಾಳ ಅಂತ ನಮ್ಮನ್ನ ಹೇಳಿ ಕಳಿಸ್ತಾರ. ನಾವು ಹೋಗಿದ್ದೇವ್ರಿ.
ಈಗ ಅಲ್ಲಿ ಯಾರು?
ಈಗ ಎಷ್ಟು ವರ್ಷ ಕೊಟ್ರ ನಿಮ್ಗೆ ಕಾಗದ ಅದು?
ಕೊಟ್ಟ ಕಿಶನ್ ಆಯ್ತು, 18-19 ವರ್ಷ ಐತ್ರಿ.
19 ವರ್ಷ ಐತೆ.
ಕೊಟ್ರಿ, ಹಾ.
ಹಾ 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 ಮತ್ತ ಇನ್ನ ಜಾಗಾನ ಕೊಟ್ಟಿಲ್ಲ, ಕಾಗದ ಕೊಟ್ಟಿದಾರ.
ಕಾಗದ ಕೊಡ್ತಾರ, ಜಾಗ ಕೊಟ್ಟಿರ್ ನಮ್ಗೆ.
ಜಾಗ ಕೊಡಂದ್ರ ಏನಂತಾರ ಅವ್ರು?
ಆ ಜಾಗ ಕೊಡಕಿದ ಈ ಮೋಜಿನಿಗೆ ಅರ್ಜಿ ಕೊಟ್ಟಿದ್ದೆವು, ಇನ್ನೊಂದ್ 8 ದಿನ ಬಿಟ್ಟು ಬರೋಗ್ರಿ, ಒಂದ್ ತಿಂಗಳು ಬಿಟ್ಟು ಬರೋಗ್ರಿ, ನಾವ್ ಮ್ಯಾಲಿಂದ ಮೋಜಿನ್ಯಾಗ ಇನ್ನ ಬಂದಿಲ್ಲ, ನಾ ಹೆಂಗ್ ತೋರ್ಸುನು ಅಂತಾರ.
ಕಾಗದ ಕೊಟ್ಟ ಎಷ್ಟು ವರ್ಷ ಐತ್ರಿ ಈಗ?
ಕಾಗದ ಕೊಟ್ಟ ಈಗ ವರ್ಷ ಆಗ್ತತ್ರಿ ಕಾಗದ ಕೊಟ್ಟ.
19 19 ವರ್ಷ ಆಯ್ತು.
19 ವರ್ಷ ಆಯ್ತು ಕಾಗದ ಕೊಟ್ಟು ಸರ್.
ಬರುವ ಆಯ್ತು ಬಿಡ್ರಿ, ನೀವು ತಗೋರಿ ಮತ್ತೆ.
ಮಾಡೋದಲ್ಲಿ ಒಬ್ಬ ಬಂದವ್ರಿ ನಮ್ಗ ಹಿಂದ ಕೊಡ್ತೇವ, ನಾಳೆ ಕೊಡ್ತೇವ ಅನ್ನಕತ್ತಾರ ಸಾಹೇಬ್ರ. ನಿಮ್ ಕೈ ಮುಗಿದು ಹೇಳ್ತಾನು, ಬಡವ್ರ ಮಗ್ಳಿಗೆ ಅಟ್ ಹೊಲ ಇದನ್ ಮಾಡಿಕೊಡ್ರಿ. ಏನ ಎಷ್ಟು ಕಾವಲ ಮಾಡೋನು? ಪಂಚಾಯತ್ ಹೋಗಿ ಒಂದ್ ಜೋಡ್ ಚಪ್ಪಲ್ ಹರಿದು ನಮ್ಮ ಕಿಮ್ಮತ್ತಿಲ್ಲ ನಮಗೆ, ಕಿಮ್ಮತ್ತ ಇಲ್ಲ, ಒಟ್ಟ ಒಟ್ಟ ಕಿಮ್ಮತ್ತಿಲ್ಲಪ್ಪ. ಬಡವ್ರ ಅದ್ರ ಚಪ್ಪಲ್ ಕಿಮ್ಮತ್.
ಪಂಚಾಯತ್ ನಿಮ್ ಕೈ ಮುಗಿದು ಹೇಳ್ತಾನ ನೋಡ್ರಪ್ಪ, ಎಲ್ಲಾರು ಸರಿಯಾಗಿ ಫಲ ಕೊಡ್ರಿ.
ಓಕೆ ಆಯ್ತು.
ಏನು ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯಿತು, ಆಮೇಲೆ ದಲಿತ ಪರ ಸಂಘಟನೆಗಳಾಯಿತು, ರೈತ ಪರ ಸಂಘಟನೆಗಳಾಯಿತು. ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡಿಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರೆ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರೆ ಅಲ್ಲೇ ಅವರು ಕಾಯಿಪಲ್ಲೆ ಬೆಳ್ಯಾಕ ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರೆ ಏನು ದುರ್ದೈವ ಅಂದ್ರೆ 19 ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, 70 ವಯಸ್ಸು 75 ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು. ಇವತ್ತು ನಮಗ ಯುವವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂದ್ರ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದಾರೆ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ವು. 19 ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಭಾಳಲ್ಲ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನು ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರ ಅವರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಈಗ ಇದಕ್ಕೆ
ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು,
ಮೇಲಾಧಿಕಾರಿಗಳು ಯಾರು ಇಲ್ಲ, ತಹಶೀಲ್ದಾರ್
ಮೇಲಾಧಿಕಾರಿಗಳು, ತಹಸೀಲ್ದಾರು. ಹೌದ್ರಿ, ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, AC ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರು. ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲ ತಾಲೂಕು ಆಡಳಿತನೂ ಇದಕ್ಕೆ ಕಾರಣ ಐತಿ.
ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ 5-5 ಗುಂಟೆ ಇದೆ ಅದು.
5 ಗುಂಟೆ ಎಷ್ಟು ಜನ ಫಲಾನುಭವಿ?
ಟೋಟಲ್ 200ರಿಂದ 183ರಿಂದ 200 ಜನರಿಗೆ ಕೊಡಬೇಕಾಗಿದ್ದು ಭೂಮಿ ರೀ. ಈಗ ಅದನ್ನೇನೋ ನಮ್ಗೆ ಹಿರಿಯ ಒಬ್ರು ಯಾರೋ ಹೇಳಿದ್ರು, ಅದನ್ನ ಯಾರೋ ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ.
ಬಿತ್ತನೆ.
ಬಿತ್ತನೆ ಮಾಡತಾರತ್ತ ಈಗ ನಮ್ಗೆ ಹೇಳಿದ್ರಿ, ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
20 ವರ್ಷ ಆಯ್ತು ಬಿತ್ತನೆ ಮಾಡಾಕತ್ತಾರ ನಾವು.
ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು 2005-6ರಾಗ ರೀ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರ್ರಿ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ, ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಮಾಡಾಕತ್ತಾರ್ರಿ ಮೋಸ.
ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಒಂದ್ ಕಂಡೀಷನ್ ಕೇಳ್ರಿ. ಇಲ್ಲಿ ಐತ್ ನೋಡ್ರಿ, ಷರತ್ತುಗಳು ಹಾಕಿದಾರೆ. ಭೂಮಿ ಪಡೆದವರು ಬೇರೆ ಯಾರಿಗೂ 20 ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು, ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ. ಇವತ್ತು ಎಷ್ಟೈತ್ರಿ? 19 ವರ್ಷ ಆಯ್ತು, ಇನ್ನು ಒಂದು ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಿ ನಾವಿಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ 20 ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ಮ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುದಿಲ್ಲ, ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ.